ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ನಾ ಮೊನ್ನೆ ಹೇಳಿದ್ನಲ್ಲ Bengaluru Bulls replacement good news bad news. So ಆ ವಿಡಿಯೋ ನೀವು ಮುಂದುವರೆದ ಭಾಗನ ಅನ್ಕೋಬೋದು, ಪಾರ್ಟ್ 2 ಬೇಕಾದ್ರೆ ಅನ್ಕೋಬೋದು. ಆ ಅಪ್ಡೇಟ್ ಏನಪ್ಪ ಅಂದ್ರೆ, ಮೊನ್ನೆ ಏನು ಹೇಳಿದ್ದೆ, ಅಪ್ಡೇಟ್ ಬಂದ್ಮೇಲೆ ಒಫಿಷಿಯಲ್ ಬಂದ್ಮೇಲೆ ಇನ್ನೊಂದ್ಸಲ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಆ ಒಫಿಷಿಯಲ್ ಬಂದ್ಮೇಲೆ ಮಾಡೋ ವಿಡಿಯೋನೇ ಈ ವಿಡಿಯೋ. ಸೊ ಅದಕ್ಕೆ ಈ ಪೂರ ವಿಡಿಯೋ ನೋಡ್ರಿ, ಯಾರು ಬಂದ್ರು ಏನು ಬಂದ್ರು ಎಲ್ಲ ಗೊತ್ತಾಕೈತಿ. ಸೊ ಮೊನ್ನೆ ಒಂದು ಸ್ವಲ್ಪ ಅಪ್ಡೇಟ್ ಕೊಟ್ಟವ್ರು ನೋಡಿದವ್ರಿಗೆ ಗೊತ್ತಿರ್ತೈತಿ. ಅವ್ರು ಹೇಳತ್ನೆ ಎದಕ್ಕಾರ ನಾವು ಬೆಂಗಳೂರು ಬುಲ್ಸಿಗೆ ಹೊಸ ಪ್ಲೇಯರು ಯಾಡ್ ಆಗೋ ಚಾನ್ಸಸ್ ಎಲ್ಲ ಯಾಡ್ ಆಗ್ಯಾರ ಈಗ. ಜಿತೇಂದ್ರ ಯಾದವ್ ಅಂತ ಅವ್ರ ಹೆಸರು. ಮತ್ತು ಇವ್ರು ಎದಕ್ಕೆ ಆ್ಯಡ್ ಆಗ್ಯಾರ, ಏನು ಸುದ್ದಿ ಎಲ್ಲ ತಿಳ್ಕೊಳಕ್ ವಿಡಿಯೋನ ಕೊನೆಯವ್ರು ನೋಡ್ಬೇಕು. ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಈಗ ವಿಷಯಕ್ಕೆ ಬಂದ್ಬಿಟ್ಟು, ಬೆಂಗಳೂರು ಬುಲ್ಸ್ 2025ಕ್ಕೆ ಹೊಸ ಹೊಸ ಕೋಚು, ಹೊಸ ಕ್ಯಾಪ್ಟನು, ಎಲ್ಲ ಹೊಸ ಯಂಗ್ ಟೀಮ್ ಇದ್ರೆ ಈ IPL 2 ಇದು IPL ಬರೀ IPL ಬರ PKL 2026ಗೆ ನಮ್ಮ ಬೆಂಗಳೂರು ಬುಲ್ಸ್ ಹೊಂಟೈತಿ. ಆಲ್ರೆಡಿ ಶೆಡ್ಯೂಲು ಅನೌನ್ಸ್ ಆಗಿದ್ದೈತಿ. ಆಗಸ್ಟ್ 29ರಿಂದ ನಮ್ಮ ಬೆಂಗಳೂರು ಟೀಮ್ ಐತಿ ಮ್ಯಾಚ್ ಆಡೈತಿ. ಎರಡನೇ ಮ್ಯಾಚ್ ಐತಿ ನಮ್ಮ ಬೆಂಗಳೂರು ಬುಲ್ಸಿಂದು. ಆದ್ರೆ ಇದ್ರ ನಡುವೆ ಏನೈತಿ, ನಮ್ಮ ಬೆಂಗಳೂರು ಬುಲ್ಸಿಗೆ ಒಂದು ಆಘಾತ ಕಾಯ್ದಿತ್ತು. ಅದೇನಪ್ಪ ಅಂದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ಒಬ್ಬ ಪ್ಲೇಯರ್ಗೆ ಇಂಜುರಿ ಆಗಿತ್ತು. ನಾ ಮೊನ್ನೆ ವಿಡಿಯೋ ಮಾಡಿ ಹೇಳಿದ್ದೆ ಇಂಜುರಿ ಆಗಿತ್ತು ಅಂತೇಳಿ. ಅದು ಬರೀ ಇಂಜುರಿ ಆಗಿತ್ತು ತಟ್ಟೆ ಹೇಳಿದ್ದೆ. ಈ ವಿಡಿಯೋದಾಗ ಏನೈತಿ, ಮೊನ್ನೆ ಒಂದು ಅನ್ಅಫಿಷಿಯಲ್ ಆಗಿ ಹೇಳಿದ್ನ, ಅದಕ್ಕೆ ನೀ ಹೇಳ್ದು ನಾ ವಿಡಿಯೋ ಮಾಡ್ರೆ ಒಂದು 70% ರಿಯಲ್ ಇರ್ತೈತಿ. ಅದಕ್ಕೆ ವಿಡಿಯೋನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ಎದಕ್ಕಾರ 100% ಜೆನ್ಯೂನ್ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿ. ಆ್ಯಸ್ it is ಈಗ ಏನಾಗೈತಪ್ಪ ಅಂದ್ರೆ, ಜಿತೇಂದ್ರ ಯಾದವ್ ಅವರು ಅಫಿಷಿಯಲ್ ಆಗಿ ಬೆಂಗಳೂರು ಬುಲ್ಸ್ ಸ್ಕ್ವಾಡಿಗೆ ಆ್ಯಡ್ ಆಗ್ಯಾರ ಆ್ಯಸ್ ಅ ರಿಪ್ಲೇಸ್ಮೆಂಟ್. ಯಾರು ಬದ್ಲಿ ಪಿರಾಟಿ ಶಿವ ತೇಜಸ್ ಅವ್ರ ಬದ್ಲಿ ಆ್ಯಡ್ ಆಗ್ಯಾರು. ಇದಕ್ಕಾರ ಶಿವ ತೇಜಸ್ ಅವ್ರಿಗೆ ಕಾಲ್ ಅಂತಕ ಇಂಜುರಿ ಆಗಿತ್ತು. ಅವ್ರ ಮೊನ್ನೆ ಹಾಕಿದ ಸ್ಟೋರಿ ಕರೆ ಇದುವರೆಗೂ ಸಸ್ಪೆನ್ಸ್ ಇಟ್ಕೊಂಡ್ ಬಂದಿತ್ತು ನಾ ಬೆಂಗಳೂರು ಬುಲ್ಸ್ ಟೀಮ. ಸೊ ಇವರು ಸೀಸನ್ ಫಿಟ್ ಹಾಕೋರು, ಒಂದ್ ವೇಳೆ ಫಿಟ್ ಹಾಕೋರು ಅದಾದ ಕೂಡ ಮತ್ತೆ ಆಡಿಸ್ಬೋದು ಅಂತ ಅನ್ಕೊಂಡ್ರು. ಅವೆಲ್ಲ ಒಂಥರ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೇಕು ನಮ್ಮ ಬೆಂಗಳೂರು ಬುಲ್ಸ್ಗೆ. ಎದಕ್ಕಾರ ಅವರೆಲ್ಲ ಫಿಟ್ ಹಾಕತ್ ನಮ್ಮೆಲ್ಲ ಅನ್ಕೊಂಡಿದ್ವಿ, ಆದ್ರೆ ಅವರು ಅನ್ಫಾರ್ಚುನೇಟ್ಲಿ ಫಿಟ್ ಆಗಿಲ್ಲ. ಈ ಅನ್ಫಾರ್ಚುನೇಟ್ ಹೋಗಿ ಜಿತೇಂದ್ರ ಯಾದವ್ ಅವರಿಗೆ ಫಾರ್ಚುನೇಟ್ ಆಗಿದ್ದು. ಎದಕ್ಕಾರ ಈ PKL 2025ರೊಳಗೆ ಆಕ್ಷನ್ ಒಳಗೆ ಇವರು ಅನ್ಸೋಲ್ಡ್ ಆಗಿದ್ರು. ಅನ್ಸೋಲ್ಡ್ ಆಗೈತಿ. ಇವರು ಬೆಸ್ಟ್ ಭಾರಿ ಪ್ಲೇಯರ್ ಕರೆ, ಲೆಫ್ಟ್ ಕಾರ್ನರು ಭಾರಿ ಪ್ಲೇಯರ್ ಕರೆ, ಆಕ್ಷನ್ದಾಗ ಪಿಕ್ ಆಗಿರ್ಲಿಲ್ಲ. ಆದ್ರೂ ಇನ್ನೊಂದು ಚಾನ್ಸ್ ಸಿಕ್ಕೈತೆ. ಹೇಳಿ ನಿಮ್ಗೆ, ಶಿವ ತೇಜಸ್ ಅವ್ರಿಗೆ ಆಗಿದ ಅನ್ಫಾರ್ಚುನೇಟ್ಲಿ, ಇವ್ರಿಗೆ ಫಾರ್ಚುನೇಟ್ಲಿ ಲಕ್ಕಿ ಆಗೈತಿ ಇವ್ರಿಗೆ. ಎದಕ್ಕಾರ ಆಡ್ಲಿಕ್ಕೆ ಚಾನ್ಸ್ ಸಿಕ್ಕಿರ್ಲಿಲ್ಲ. ಕಡೆಗೆ ಒಂದು ಚಾನ್ಸ್ ಸಿಕ್ಕೈತಿ ಜಿತೇಂದ್ರ ಯಾದವ್ ಅವ್ರಿಗೆ. ಅವ್ರ ಕೆಪಬಿಲಿಟಿ, ಅವ್ರ ಸ್ಟ್ರೆಂತ್, ಅವ್ರ ಕೆಪಾಸಿಟಿ ತೋರ್ಸ್ಕೊಳಕ್ ಇನ್ನೊಂದು ಚಾನ್ಸ್ ಸಿಕ್ಕೈತಿ, ಇನ್ನೊಂದು ವೇದಿಕೆ ಸಿಕ್ಕೈತೆ ಅಂತ ಹೇಳ್ಬೇಕು ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ ಮುಖಾಂತರ. ಸೊ ಸ್ಯಾಡ್ ಫಾರ್ ಶಿವ ತೇಜಸ್ ಅಂತ ಹೇಳ್ಬೇಕು. ಮೋಸ್ಟ್ಲಿ ಫಸ್ಟ್ ಸೀಸನ್ ಅವ್ರಿಗೆ NYP ಆಗಿ ಬರೋರು ಇನ್ನೇನು ಆಡ್ಬೇಕಾಗಿತ್ತು. ಆ ಟೈಮ್ನಾಗ ಪ್ರಾಕ್ಟೀಸ್ ವೇಳೆದಾಗ ಇಂಜುರಿ ಮಾಡ್ಕೊಂಡು ಕೂತ್ರು. ಸೊ ಅದು ಒಂಥರ ಬ್ಯಾಸರ ಅಂತಾನೆ ಹೇಳ್ಬೇಕು ಬೆಂಗಳೂರು ಫ್ಯಾನ್ಸ್ಗಾಯ್ತು ಮತ್ತು ಕೋಚ್ಗಾಯ್ತು ಪ್ಲೇಯರ್ಸ್.
ಅವ್ರ ಜೋಡಿ ಇರೋ ಪ್ಲೇಯರ್ಸ್. ಸೊ ಇಡೀ ಬೆಂಗಳೂರು ಬುಲ್ಸ್ಗೆ ಒಂಥರ ನಷ್ಟ ಅಂತಾನೆ ಹೇಳ್ಬೇಕು ಇವರು. ಇದಕ್ಕಾರ ಎವ್ರಿ ಪ್ಲೇಯರ್ ನಾವು ಆಕ್ಷನ್ದಾಗ ಇದೇ ಪ್ಲೇಯರ್ ಬೇಕಂತ ಯಾವಾಗ ಇವ್ರನ್ನ ಪಿಕ್ ಮಾಡ್ತೀವಿ, ಅವ್ರ ಕೆಪಬಿಲಿಟಿ, ಅವ್ರ ಸ್ಟ್ರೆಂತ್, ಅವ್ರ ಕೆಪಾಸಿಟಿ ನಮ್ಗೆ ಗೊತ್ತಿರುತ್ತೆ. ಅದಕ್ಕೆ ಇವ್ರನ್ನ ಆಕ್ಷನ್ದಾಗ ಪಿಕ್ ಮಾಡ್ತೀವಿ. ಅದೇ ಪ್ಲೇಯರ್ ಇಂಜುರಿ ಆತಂದ್ರ, ಈಗ ಅದೇ ಪ್ಲೇಯರ್ ಇಂಜುರಿ ಆತಂದ್ರ ನಾವು ಒಂಥರ ಬ್ಯಾಕ್ ಆದಂಗೆ ಟೀಮಿಗೆ ಒಂಥರ ಹಿನ್ನಡೆ ಉಂಟಾದಾಗ ಟೀಮಿಗೆ. ಸೊ ಅದು ನಮ್ಮ ಬೆಂಗಳೂರು ಬುಲ್ಸ್ ಟೀಮಿಗೆ ಆಯ್ತಂತ ಹೇಳ್ಬೇಕು. ಆ ಹಿನ್ನಡೆ ಬರ್ಲಾರ್ದಂಗೆ ನೋಡ್ಕೋಬೇಕು ಜಿತೇಂದ್ರ ಯಾದವ್ ಅವರು. ಎದಕ್ಕೆ ಸೋ ಕಾಲ್ಡ್ ಈ ಶಿವ ತೇಜಸ್ ಅವ್ರಕ್ಕಿಂತ ಎಕ್ಸ್ಪೀರಿಯನ್ಸ್ ಭಾಳ ಐತಿ. ಯಾರಿಗೆ? ಈ ಜಿತೇಂದ್ರ ಯಾದವ್ ಅವ್ರಿಗೆ ಮೊದ್ಲ PKL ಆಡಿದ ಎಕ್ಸ್ಪೀರಿಯನ್ಸು ಐತಿ. ಆದ ಕಾರಣ ಐತಿ ನನ್ನ ಪ್ರಕಾರ ಇವರು ಬೆಂಗಳೂರು ಬುಲ್ಸ್ ಟೀಮಿಗೆ ಯಾವುದೇ ಹಿನ್ನಡೆನ ತಡಿತಾರ ನನ್ನಂತೂ ಕನ್ಫರ್ಮ್ ಐತಿ. ನಿಮಗೇನು ಅನ್ಸಲತ್ತಿ ಜಿತೇಂದ್ರ ಯಾದವ್ ಅವರು ಅಫಿಷಿಯಲ್ ಆಗಿ ಬೆಂಗಳೂರು ಬುಲ್ಸ್ ಟೀಮಿಗೆ ಬಂದಿದ್ದು ಅಂತ ವಿಡಿಯೋ ಕಾಮೆಂಟ್ ಮಾಡಿರಿ. ಮತ್ತು ಜಿತೇಂದ್ರ ಯಾದವ್ ಅವ್ರ ಬಗ್ಗೆ ಸ್ಟಾಟ್ಸ್ ಬಗ್ಗೆ ನಿಮಗೂ ಗೊತ್ತಿಲ್ಲ, ಅದನ್ನ ವಿಡಿಯೋ ಕಾಮೆಂಟ್ ಮಾಡಿರಿ. ನಾನು ನೋಡಿದ ಪ್ರಕಾರ ಒಂದು 52 ರೇಡ್ ಪಾಯಿಂಟ್ ತೊಗೊಂಬಂದಾರ ಕಾಣಿಸ್ತೈತಿ 22 ಮ್ಯಾಚ್ನಾಗ. ನಾನು ಹೋದ ವರ್ಷ ನೋಡಿದ ಪ್ರಕಾರ ಟೋಟಲ್ ಅವ್ರು ಆಡಿದ್ದು 2 ಸೀಸನ್ ಆಡ್ಯಾರ ಅಷ್ಟೇ. ಆಡಿದ್ರ ಕರೆ ಸಖತ್ತಾಗಿ ಆಡ್ಯಾರ. ಮತ್ತು ಇವರು ಆಲ್ರೌಂಡ್ ಇದ್ದಂಗೆ ಕಾಣಿಸ್ತಾರೆ. ಅದಕ್ಕೆ ರೇಡ್ ಪಾಯಿಂಟ್ ಹೋದಾವು ಮತ್ತು 5 6 ಹೈಫೈನ್ ಹೊಡೆದಾರ. ಅಂದ್ರೆ ಏನೈತಿ ಸೂಪರ್ ಟ್ಯಾಕಲ್ ಮಾಡೋಣ ಹೈಫೈ ಕೊಡ್ತಾರ. ಸೊ ಆ್ಯಸ್ ಅ ನೋಡ್ರಿ ಇವ್ರು ಆ್ಯಸ್ ಅ ಆಲ್ರೌಂಡರ್, Shiva Tejas as a raid ಇದು ರೇಡರು ಒಂಥರ ಬೆಸ್ಟ್ ರಿಪ್ಲೇಸ್ಮೆಂಟು. ಈಗ IPL ಆಡ್ತಾ ನಮ್ಗೆ ಮೊನ್ನೆ ಪಡಿಕಲ್ ಅವ್ರ ಬದ್ಲಿ ಮಯಾಂಕ್ ಅವ್ರು ಬಂದು ಹೆಂಗೆ ಕಪ್ ಗೆದ್ದಿಲ್ಲ, ಹಂಗೆ ಈ ಸಲ ಏನರ ಕಪ್ ಗೆಲ್ಲು ಸೀಸನ್ ಆಗ್ಬೋದು ನಮ್ಮ ಬೆಂಗಳೂರು ಬುಲ್ಸ್ಗೆ ಅಂತ ಆಸೆ ಪಡ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ನೋಡಿ ಎಲ್ರಿಗೂ ನಮಸ್ಕಾರ.